ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ನಡೆದ ಯುಗಾದಿ ಉತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಸಂಪನ್ನಗೊಂಡಿದ್ದು, ಸಭಾ ಕಾರ್ಯಕ್ರಮಕ್ಕೂ ಪೂರ್ವದಲ್ಲಿ ನಡೆದ ಬೃಹತ್ ಶೋಭಾಯಾತ್ರೆ ಗಮನ ಸೆಳೆಯಿತು.
ಯುಗಾದಿ ಉತ್ಸವ ಸಮಿತಿ ಕುಮಟಾ ವತಿಯಿಂದ ಸಂಘಟಿಸಲಾದ ಯುಗಾದಿ ಉತ್ಸವ ಕಾರ್ಯಕ್ರಮವನ್ನು ಧಾರವಾಡದ ಶ್ರೀ ಗುರುಬಸವ ಮಹಾಮನೆ ಚೆನ್ನಯ್ಯಗಿರಿಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳು ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಯಾವುದೇ ದೇವರ ಭಕ್ತರಾಗು, ಯಾವುದೇ ಧರ್ಮ ಆಚರಣೆ ಮಾಡು, ಆದರೆ ಮೊದಲು ದೇಶಭಕ್ತರಾಗಿ ಎಂದು ಕರೆ ನೀಡಿದ ಶ್ರೀಗಳು ದೇಶಭಕ್ತಿಗೆ ವಿಶೇಷ ವ್ಯಾಖ್ಯಾನವನ್ನೇ ನೀಡಿದರು. ದೇಶಭಕ್ತಿಯ ಉದ್ದೇಶವನ್ನೇ ಬದಲಾಯಿಸಿಕೊಳ್ಳಬೇಕು. ನಿಜವಾದ ದೇಶಭಕ್ತಿ ಎಂದರೆ ಪ್ರಾಮಾಣಿಕನಾಗಿ ಬದುಕುವುದು, ಕಡ್ಡಾಯವಾಗಿ ಮತದಾನ ಮಾಡುವುದು, ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನು ಹಾಳು ಮಾಡದೆ ರಕ್ಷಣೆ ಮಾಡುವುದು, ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಶಾಂತ ರೀತಿಯ ಪ್ರತಿಭಟನೆ ಮಾಡುವುದು, ದೇಶದ ಸಮಗ್ರತೆಗೆ ಅಭಿವೃದ್ಧಿಗಾಗಿ ಶ್ರಮಿಸುವುದೇ ನಿಜವಾದ ದೇಶಭಕ್ತಿ ಎಂದರು. ಇನ್ನು ಎಲ್ಲೆಡೆ ನೀರಿನ ಅಭಾವ ಕಂಡುಬರುತ್ತದೆ. ಹಾಗಾಗಿ ಮಳೆ ನೀರನ್ನು ಇಂಗಿಸಿಕೊಳ್ಳಲು ಕ್ರಮವಹಿಸಿ ಮರಗಿಡಗಳನ್ನು ಜಾಸ್ತಿ ಬೆಳೆಸಿದರೆ ವಾತಾವರಣ ಚೆನ್ನಾಗಿರುವ ಜೊತೆಗೆ ನೀರಿನ ಲಭ್ಯತೆ ಇರುತ್ತದೆ. ವಾತಾವರಣ ನೀರು ಚೆನ್ನಾಗಿದ್ದರೆ ಮನುಷ್ಯ ಆರೋಗ್ಯವಾಗಿರುತ್ತಾನೆ ಎಂದರು.
ದೇಶಭಕ್ತಿ ಉಂಟಾಗ್ಬಿಟ್ಟಿತ್ತು ದೇಶದಲ್ಲಿ. ಆ ಸಂದರ್ಭದಲ್ಲಿ ದೇಶಭಕ್ತನಾಗಿ ಮುಸಲ್ಮಾನನಾದರೂ ಕೂಡ ಆ ಯಾವ ಸಂಕುಚಿತ ಮನೋಭಾವನೆಗೆ ಒಳಗಾಗಲಾರ್ದೆ, ಅದರ ದುಷ್ಪ್ರಭಾವಕ್ಕೆ ಅಥವಾ ಮತಾಂಧತೆಗೆ ಒಳಗಾಗಲಾರ್ದೇನೆ ಈ ಹಾಡನ್ನು ಬರೆದ್ರು ಇಬ್ರಾಹಿಂ ಸುತಾರ್ ಅವರು. ಸುಮಾರು ಈಗೊಂದು 5-6 ವರ್ಷ ಆಗಿರ್ಬೋದು ಅಂತ ಕಾಣಿಸ್ತದೆ. ಅವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ತು ಕೇಂದ್ರ ಸರ್ಕಾರದಿಂದ. ಪದ್ಮಶ್ರೀ ಭಾರತದ ಅತ್ಯಂತ ಶ್ರೇಷ್ಠ ಮೂರನೆಯ ಪ್ರಶಸ್ತಿ ಅಥವಾ ನಾಲ್ಕನೆಯ ಪ್ರಶಸ್ತಿ ಅಂತ ಅಂದ್ಕೊಂತೀನಿ. ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ, ನಾಲ್ಕನೆಯ ಅತ್ಯುಚ್ಚ ಪ್ರಶಸ್ತಿಯನ್ನ ಅವ್ರು ಪಡ್ಕೊಂಡ್ರು. ಪಡ್ಕೊಂಡಿದ್ದು ಅಂದ್ರೆ ಅದೇನು ಯಾರೋ ಅಪ್ಲಿಕೇಶನ್ ಹಾಕಿ ಅಲ್ಲ, ಅಥವಾ ಯಾರ್ದೋ ಪ್ರಭಾವ ಬಳಸಿ ಅಲ್ಲ, ಸುಮ್ಮನೆ ಗುಪ್ತವಾಗಿ ಒಂದು ಕಡೆ ಸಂತೆ ಮಾಡ್ಕೊಂತ ನೇಕಾರಿಕೆ ಮಾಡ್ಕೊಂತ ಬದುಕಿದಂತಹ ಒಬ್ಬ ವ್ಯಕ್ತಿಗೆ ಕೇಂದ್ರ ಸರ್ಕಾರ ಗುರುತಿಸಿ 2018ರಲ್ಲಿ ಅಂತ ಅನ್ಕೊಳ್ತೀನಿ ನಾನು, 18 ಅಥವಾ 19ರಲ್ಲಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಅಂತಹ ಒಬ್ಬ ಮುಸಲ್ಮಾನ ಕವಿ ನಮ್ಮ ದೇಶವನ್ನು ಕುರಿತಾಗಿ, ನಮ್ಮೆಲ್ಲರ ಕುರಿತಾಗಿ ಪ್ರಭುವಿನಲ್ಲಿ, ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಪಾಕಿಸ್ತಾನ ಭಾರತ ಬೇರೆ ಆದಂತಹ ಸಂದರ್ಭ. ನಾವು ಮಹಾತ್ಮ ಗಾಂಧೀಜಿಯವರನ್ನ ಕೆಲವು ಸಾರಿ ಸಿಟ್ಟು ಮಾಡಿ, ನಾನು ಕೂಡ ಮಹಾತ್ಮ ಗಾಂಧೀಜಿ ಬಗ್ಗೆ ಬೈಕೊಂಡಿದ್ದುಂಟು. ಅಂದರೆ ಸ್ಪಷ್ಟವಾದಂಥ ಚಿತ್ರಣ ಮಾಡಲಿಲ್ವಲ್ಲ, ದೇಶ ವಿಭಾಗ ಮಾಡುವಾಗ ಸ್ಪಷ್ಟವಾದಂಥ ಚಿತ್ರಣ ಮಾಡಲಿಲ್ವಲ್ಲ. ಅಂಬೇಡ್ಕರ್ ಅವರು ಹೇಳಿದರು 1942ರಲ್ಲೇ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರಂತೆ, ಏನಂದ್ರೆ ಮೊದಲನೇದಾಗಿ ಭಾರತ ಪಾಕಿಸ್ತಾನ ಆಗಬಾರ್ದು, ಆಗಲೇಬಾರದು, ಅದು ಒಳ್ಳೇದಲ್ಲ, ದೇಶ ಇಬ್ಬಾಗ ಆಗಬಾರ್ದು. ಆದರೆ ಒಂದು ವೇಳೆ ಇಬ್ಬಾಗ ಆದರೆ ಇಲ್ಲಿಯ ಮುಸಲ್ಮಾನರೆಲ್ಲರೂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಅಲ್ಲಿ ಹಿಂದೂಗಳೆಲ್ಲರೂ ಭಾರತಕ್ಕೆ ಬರಬೇಕು. ಅಂದ್ರೆ ಮಾತ್ರ ಶಾಂತಿ ನೆಲೆಸುತ್ತೆ. ಇಲ್ಲದೆ ಹೋದ್ರೆ ಶಾಂತಿಯುತವಾಗಿ ಸರ್ಕಾರವೇ ಆ ಕೆಲಸ ಮಾಡಬೇಕು ಅಂತ ಅಂಬೇಡ್ಕರ್ ಅವರು ಹೇಳಿದ್ರು. ಅದಕ್ಕೂ ಕೂಡ ಆಸ್ಪದ ಮಾಡಲಿಲ್ಲ ಕಾಂಗ್ರೆಸ್ನವರು. ಮಹಾತ್ಮ ಗಾಂಧೀಜಿ ಅವರು ಅಸಹಾಯಕರಾಗಿದ್ರು, ಆದ್ರೆ ಸರ್ಕಾರ ಆ ಕೆಲಸ ಮಾಡಬಹುದಾಗಿತ್ತು, ಮಾಡಲಿಲ್ಲ. ಲಕ್ಷಾಂತರ ಜನರ ಮಾರಣ ಹೋಮ ಆಗಿರ್ಬೋದು ಅವಾಗ, ಹಿಂದೂಗಳದ್ದು ಲಕ್ಷಾಂತರ ಮಾರಣ ಹೋಮ ಆಗಿರ್ಬೋದು. ಅದರ ಅರ್ಥ ಮುಸಲ್ಮಾನರು ಸತ್ತೇ ಇಲ್ಲ ಅಂತಲ್ಲ, ಅವ್ರದ್ದು ಆಗಿರ್ಬೋದು. ಯಾರದ್ದೇ ಮಾರಣ ಹೋಮ ಆದರೂ, ಯಾರದ್ದೇ ಕೊಲೆ ಆದರೂ ಅದು ಜೀವ ಜೀವನೇ. ಇದು ನಮ್ಮ ಭಾರತೀಯ ಸಿದ್ಧಾಂತ. ಆದರೆ ಅವತ್ತಿನ ಕಾಲಕ್ಕೊಂದು ಘಟನೆ ನಡೆಯುತ್ತೆ. ಅಂದ್ರೆ ಇಲ್ಲಿಯ ಮುಸಲ್ಮಾನರು ಇದನ್ನು ಆದರ್ಶವಾಗಿ ಇಟ್ಕೊಳ್ಬೇಕು. ಬಹಳ ಜನ ಇಲ್ಲಿ ಏನ್ ಬದುಕ್ತಾ ಇದ್ದಾರೆ ಇವತ್ತು, ಗಾಂಧೀಜಿ ಆಗಲಿ ಅಥವಾ ಬೇರೆ ನಮ್ಮಲ್ಲಿ ಚಿಂತಕರು, ಸಂತರು, ಧರ್ಮ ನಿರಪೇಕ್ಷ ಅಥವಾ ನಾವು ಜಾತಿ ಭೇದ ಮಾಡಬಾರ್ದು, ಧರ್ಮಾಂತರ ಆಗಬಾರ್ದು ಅಂತ ನಮ್ಮ ದೇಶವನ್ನು ಏನು ರೂಪಿಸಿದ್ರು, ಅದರಿಂದ ನಮಗೆ ಒಳ್ಳೇದೇ ಆಗ್ತಾ ಇದೆ. ತಾತ್ಕಾಲಿಕವಾಗಿ ಕೆಟ್ಟದ್ದಾಗಿರ್ಬೋದು, ಆದ್ರೆ ಒಳ್ಳೇದೇ ಆಗುತ್ತೆ, ಮುಂದೆ ಒಳ್ಳೇದೇ ಆಗುತ್ತೆ. ಆಗ ಪ್ರಸಿದ್ಧ ಶಹನಾಯಿ ವಾದಕರು ಯಾರು? ಬಿಸ್ಮಿಲ್ಲಾ ಖಾನ್. ಭಾರತ ರತ್ನ ಪ್ರಶಸ್ತಿ ಕೊಟ್ಟರು ಅವ್ರಿಗೂ ಕೂಡ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಭಾರತ ರತ್ನ ಕೊಟ್ಟರು. ಬಿಸ್ಮಿಲ್ಲಾ ಖಾನ್ ಅವ್ರಿಗೆ ಕೆಲವು ಮುಸಲ್ಮಾನ್ ಮುಖಂಡರು ವಿನಂತಿ ಮಾಡ್ಕೊಂತಾರೆ, ನೀವು ಪಾಕಿಸ್ತಾನಕ್ಕೆ ಬಂದ್ಬಿಡಿ, ನಾವು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀವಿ, ನಿಮಗೆ ಬಹಳ ದೊಡ್ಡ ಸ್ಥಾನವನ್ನು ಕೊಡ್ತೀವಿ, ಪಾಕಿಸ್ತಾನಕ್ಕೆ ಬನ್ನಿ, ನೀವು ಮುಸಲ್ಮಾನರಲ್ವಾ ಅಂತ ಕೇಳ್ತಾರೆ. ಆವಾಗ ಬಿಸ್ಮಿಲ್ಲಾ ಖಾನ್ ಹೇಳ್ತಾರೆ, ನಾನು ಪಾಕಿಸ್ತಾನಕ್ಕೆ ಬರ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ, ಅದರಲ್ಲಿ ಗಂಗಾ ನದಿ ಮತ್ತು ವಿಶ್ವನಾಥನ ದೇವಸ್ಥಾನ ಸಿಗುತ್ತಾ ಅಂತ ಕೇಳ್ತಾರೆ. ಗೊತ್ತಾಯ್ತಾ? ಅಲ್ಲಿ ಗಂಗಾ ನದಿ ಇರಬೇಕು, ಅಲ್ಲಿ ವಿಶ್ವನಾಥನ ದೇವಸ್ಥಾನ ಇರ್ಬೇಕು. ಯಾಕಂದ್ರೆ ಅವ್ರು ದಿವಸ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಬಂದು ಶಹನಾಯಿ ನುಡಿಸ್ತಾ ಇದ್ರು. ಸೇವೆ ಅಂತೇಳಿ ವಿಶ್ವನಾಥನಿಗೆ ಸಲ್ಲಿಸುವ ಸೇವೆ, ಇದು ಸಂತರ ಲಕ್ಷಣ, ಇದು ಸಂತರ ಲಕ್ಷಣ. ವಿಶ್ವನಾಥನಿಗೆ ಸೇವೆ ಮಾಡ್ತಾ ಇದ್ರು. ಒಂದು ಘಟನೆ ಬಂಧುಗಳೇ, ಅಂದ್ರೆ ಯಾಕೆ ಅವಾಗ ನಾನು ಇವೆಲ್ಲ ಯೋಚನೆ ಮಾಡ್ಕೊಂಡಾಗ ಅನ್ನಿಸ್ತು, ಮಹಾತ್ಮ ಗಾಂಧೀಜಿಯವರಾಗ್ಲಿ, ಸುಭಾಷ್ ಚಂದ್ರ ಬೋಸ್ ಆಗಲಿ, ಮತ್ತು ಅರವಿಂದರಾಗ್ಲಿ, ರಮಣ ಮಹರ್ಷಿಗಳಾಗ್ಲಿ, ಯಾರೂ ಕೂಡ ಮತಾಂಧರಾಗ್ಲಿಲ್ಲ. ನಮ್ಮ ಮುಖಂಡರೇನಿದ್ರು ಬಾಲಗಂಗಾಧರ ತಿಲಕರಿಂದ ಹಿಡ್ಕೊಂಡು ಯಾರು ಮುಸಲ್ಮಾನರು ಎಲ್ಲರೂ ಭಾರತ ಬಿಟ್ಟು ಹೋಗ್ಬೇಕು ಅಂತ ಒಬ್ಬರು ಕೂಡ ಅನ್ಲಿಲ್ಲ. ಕೆಲವ್ರಿಗೆ ಮನಸ್ಸಿಗೆ ನೋವಾಯ್ತು, ಆದ್ರೆ ಸುಮ್ಮನಿದ್ರು. ಆದ್ರೆ ಗಾಂಧೀಜಿ ಮಾತ್ರ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲ, ನಮ್ಮ ದೇಶದಲ್ಲಿರ್ತಕ್ಕಂಥ ಮುಸಲ್ಮಾನರನ್ನ ನಾವು ಅಣ್ಣ ತಮ್ಮಂದ್ರಾಗಿ ನೋಡ್ಕೊಳ್ಳೋಣ, ಅದಕ್ಕೆ ವಿರುದ್ಧವಾಗಿ ಪಾಕಿಸ್ತಾನದಲ್ಲಿ ಹಿಂದೂಗಳನ್ನು ಹಾಗೆ ಕಾಣಲಿಲ್ಲ. ಆದರೆ ಇವತ್ತು ಭಾರತ ಯಾವ ಉಚ್ಚ ಸ್ಥಾನದಲ್ಲಿದೆ, ಪಾಕಿಸ್ತಾನ ಯಾವ ನೀಚ ಸ್ಥಾನದಲ್ಲಿದೆ ನಿಮಗೆಲ್ರಿಗೂ ಗೊತ್ತಿದೆ. ಇಲ್ಲಿ ಇವರು ಕೆಲವರು ಮುಸಲ್ಮಾನರನ್ನು ಓಲೈಸ್ತಕ್ಕಂಥವ್ರು ಬೆಲೆ ಜಾಸ್ತಿ ಆಗಿದೆ, ಬೆಲೆ ಜಾಸ್ತಿ ಆಗಿದೆ ಅಂತ ಬಡ್ಕೊಂತಿದ್ದಾರೆ. ಇಲ್ಲಿ ಪೆಟ್ರೋಲ್ ಬೆಲೆ ಎಷ್ಟಿದೆಯಪ್ಪ ಲೀಟ್ರಿಗೆ? ಇಲ್ಲಿ ಪೆಟ್ರೋಲ್ ಬೆಲೆ ಎಷ್ಟಿದೆ ಈಗ? 105 ರೂಪಾಯಿ. ಪಾಕಿಸ್ತಾನದಲ್ಲಿ ಎಷ್ಟಿದೆ ಗೊತ್ತಿದೆಯಾ? 275 ರೂಪಾಯಿ ಇದೆ. 275, 276 ರೂಪಾಯಿ ಇದೆ. 1 ಲೀಟರ್ ಹಾಲು 200 ರೂಪಾಯಿ ಮೇಲೋಗಿದೆ. ಯಾಕೆ ನಿಮಗೆ ಅದು ಕಾಣಿಸ್ತಾ ಇಲ್ವಾ? ಆಮೇಲೆ 1 kg ಅಕ್ಕಿ 100-150 ರೂಪಾಯಿ ಮೇಲೆ ಹೋಗಿದೆ ಅಲ್ಲಿ. ಯಾಕೆ ಅದು ಕಾಣಿಸ್ತಾ ಇಲ್ವಾ ನಿಮಗೆ? ನಮ್ಮ ಸರ್ಕಾರ ಅಂದರೆ ಭಾರತವನ್ನು ದೇಶಭಕ್ತಿಯ ಮಾರ್ಗದಲ್ಲಿ ನಡೆಸಬೇಕು. 2047ರೊಳಗಾಗಿ ನಮ್ಮ ಭಾರತವನ್ನು ವಿಶ್ವಗುರು ಸ್ಥಾನದಲ್ಲಿ ನಿಲ್ಲಿಸಬೇಕು, ವಿಕಸಿತ ಭಾರತವನ್ನಾಗಿ ಮಾಡಬೇಕು ಅನ್ನುವಂಥ ಸಂಕಲ್ಪ ತೊಟ್ಟ ಸರ್ಕಾರ ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಯಾಕೆ ನೀವೇನು ಭಾರತೀಯರಲ್ವಾ? ನೀವು ಭಾರತದಲ್ಲಿ ಬದುಕಿಲ್ವಾ? ಭಾರತದ ಅನ್ನ ತಿಂತಾ ಇಲ್ವಾ? ವಿರೋಧ ಪಕ್ಷವರದವರು ಆಗಿ ಪರವಾಗಿಲ್ಲ, ಆದರೆ ಒಳ್ಳೇದನ್ನು ಒಳ್ಳೇದು ಅನ್ನೋದಕ್ಕೆ ಹೋಗ್ತಕ್ಕಂಥ ಗಂಟೇನು ನಿಮ್ಮದು? ಗಂಟು ಹೋಗಿರೋದೇನು ನಿಮ್ಮದು? ಒಳ್ಳೇದನ್ನು ಒಳ್ಳೇದಂತ ಯಾಕಂತ ಇಲ್ಲ. 11ನೇ ಸ್ಥಾನದಲ್ಲಿದ್ದಂಥ ಆರ್ಥಿಕತೆಯನ್ನು 3ನೇ ಸ್ಥಾನಕ್ಕೆ ತಂದಿದ್ದು ತಪ್ಪ ಅಥವಾ ಮೋಸನ, ಭ್ರಷ್ಟಾಚಾರನ?
ಐದನೇ ಸ್ಥಾನ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಯುಗಾದಿ ಉತ್ಸವ ಸಮಿತಿಯ ಎಂಟಿ ಗೌಡ ಅವರು, ಭಾರತೀಯ ಸಂಸ್ಕೃತಿಯ ಪರಂಪರೆಯನ್ನ ಉಳಿಸಿ ಬೆಳೆಸುವ ಸದುದ್ದೇಶದಿಂದ ಯುಗಾದಿ ಉತ್ಸವವನ್ನು 15 ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಸಂಸ್ಕೃತಿಯನ್ನ ಯುವ ಪೀಳಿಗೆಗೆ ದಾಟಿಸುವ ಕಾರ್ಯದ ಜೊತೆಗೆ ಕೆಲ ಸಾಮಾಜಿಕ ಕಾರ್ಯಗಳನ್ನು ನಡೆಸುತ್ತಾ ಬಂದಿದ್ದು, ಈ ಬಾರಿ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೈಟೆಕ್ ಸ್ಮಶಾನ ನಿರ್ಮಿಸುವ ಚಿಂತನೆ ನಡೆಸಿದ್ದೇವೆ. ಅದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು. ಅಲ್ಲದೆ 32 ಸಮುದಾಯಗಳು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ ಎಂದರು. ಈ ಸಂದರ್ಭದಲ್ಲಿ ಮಾತಾಪಿತರ ಪೂಜನದಲ್ಲಿ ಸುಮಾ ಮತ್ತು ಮಂಜುನಾಥ ದಂಪತಿ ಮತ್ತು ಮಾದೇವಿ ಮತ್ತು ನಾರಾಯಣ ದಂಪತಿಗಳಿಗೆ ಅವರ ಮಕ್ಕಳು ಪಾದಪೂಜೆ ನೆರವೇರಿಸಿದರು. ನಿವೃತ್ತ ಸೈನಿಕರನ್ನ ಮತ್ತು ಸಾಧಕರನ್ನ ಸನ್ಮಾನಿಸಲಾಯಿತು. ಯುಗಾದಿ ಉತ್ಸವದ ನಿಮಿತ್ತ ನಡೆದ ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆಯಲ್ಲಿ ಆಯ್ಕೆಯಾದ ತಂಡಗಳಿಗೆ ಬಹುಮಾನ ವಿತರಿಸಲಾಯಿತು. ಜ್ಯೋತಿಷಿ ಡಾಕ್ಟರ್ ಗೋಪಾಲಕೃಷ್ಣ ಹೆಗಡೆ ಅವರು ಯುಗಾದಿ ಪಂಚಾಂಗ ಪಠಣ ಮಾಡಿದರು. ಕಾರ್ಯಕ್ರಮದಲ್ಲಿ ಶಂಖನಾದವನ್ನ ಲಕ್ಷ್ಮೀನಾರಾಯಣ ಹೆಗಡೇಕರ್ ನೆರವೇರಿಸಿದರು. ಗೋಕರ್ಣದ ಕೃಷ್ಣಮೂರ್ತಿ ಮಯ್ಯರ್ ವೇದಘೋಷಗೈದರು. ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಹೆಗಡೆ ಸ್ವಾಗತಿಸಿದರು. ಯುಗಾದಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಎಸ್ಜಿ ನಾಯ್ಕ್, ರಮಾ ಶಾನ್ಬಾಗ್ ವೇದಿಕೆಯಲ್ಲಿದ್ದರು. ಶ್ರೀ ರಾಮಚಂದ್ರಾಪುರ ಮಠದ ಮಾತೃಮಂಡಲದಿಂದ ಸಭಿಕರಿಗೆ ಬೇವು ಬೆಲ್ಲ ವಿತರಿಸಲಾಯಿತು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ದೇವರ ಹಕ್ಕಲದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಆರಂಭವಾದ ಬೃಹತ್ ಶೋಭಾಯಾತ್ರೆಗೆ ಶ್ರೀಗಳು ಚಾಲನೆಯನ್ನು ನೀಡಿದರು. ಬಳಿಕ ಶ್ರೀಗಳನ್ನು ತೆರೆದ ವಾಹನದಲ್ಲಿ ಕೂರಿಸಿಕೊಂಡು ಪಟ್ಟಣದಲ್ಲಿ ಶೋಭಾಯಾತ್ರೆ ನಡೆಸಲಾಯಿತು. ಬಸ್ತಿಪೇಟೆ ಕ್ರಾಸ್, ಹಳೆ ಬಸ್ ನಿಲ್ದಾಣ ರಸ್ತೆ, ಮಾಸ್ತಿಕಟ್ಟೆ ಸರ್ಕಲ್ ಮಾರ್ಗವಾಗಿ ತೆರಳಿದ ಶೋಭಾಯಾತ್ರೆ ಮಣಕಿ ಮೈದಾನದಲ್ಲಿ ಸಮಾವೇಶಗೊಂಡಿತ್ತು.
ಅಯೋಧ್ಯೆಯ ರಾಮಮಂದಿರ, ಹಿಂದೂ ದೇವ ದೇವತೆಗಳು, ಪೌರಾಣಿಕ ದೃಶ್ಯಗಳು, ಸಿರಸಿಯ ಬೇಡರ ವೇಷ ಸೇರಿದಂತೆ 32 ಸಮುದಾಯಗಳನ್ನು ಪ್ರತಿಬಿಂಬಿಸುವ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಗಮನ ಸೆಳೆಯಿತು. ವೈಭವ್ ಪ್ಯಾಲೇಸ್ ಮಾಲಕ ಶೈಲೇಶ್ ನಾಯ್ಕ್ ನೇತೃತ್ವದಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಜನರಿಗೆ ಪಾನಕ ವ್ಯವಸ್ಥೆಯನ್ನು ಕಲ್ಪಿಸಿರುವುದು ಜನರ ಮೆಚ್ಚುಗೆಗೆ ಪಾತ್ರವಾಯಿತು. Canara Plus News, Kumta.